ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ಈ ವಿಡಿಯೋದಲ್ಲಿ ಈ ವಾರ ಬೋನಸ್ ಹಾಗೂ stock split ಆಗ್ತಿರುವಂತಹ 5 ಷೇರುಗಳನ್ನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಈ 5 ಷೇರುಗಳಲ್ಲೂ ಕೂಡ ಕಾರ್ಪೊರೇಟ್ ಆಕ್ಷನ್ಸ್ ಆಗ್ತಿದೆ. ಹಾಗೆ ನಾನು ಈ ಹಿಂದೆ ಸಾಕಷ್ಟು ಸಲ ಹೇಳಿದ್ದೀನಿ, ಇವತ್ತಿನ ಈ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, bonus split ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಟ್ರಾಪ್ ಆಗುವಂತ ಸಾಧ್ಯತೆ ಇರುತ್ತೆ. ಯಾಕಂದ್ರೆ ಬೋನಸ್ stock split ನ ನಂತರ ಕೆಲವೊಂದ್ಸಲ ಸ್ಟಾಕ್ಗಳು ಕನ್ಸಾಲಿಡೇಟ್ ಆಗ್ತವೆ ಅಥವಾ ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಸಾಧ್ಯತೆ ಇರುತ್ತೆ. ಎಸ್ಪೆಷಲಿ ಸ್ಮಾಲ್ ಕ್ಯಾಪ್ ಕಂಪನಿಗಳು ಅತಿ ಹೆಚ್ಚು ರಿಸ್ಕ್ ಹೊಂದಿರ್ತವೆ. ಅಂತಹ ಕಡೆ ಹೆಚ್ಚು ಪ್ರಾಫಿಟ್ ಬುಕಿಂಗ್ ಕೂಡ ಕಂಡು ಬರಬಹುದು. ಅಂತಹ ಸಮಯದಲ್ಲಿ ಸ್ಟಾಕ್ಗಳು 20, 30, 40% ಕರೆಕ್ಷನ್ ಕೂಡ ಆದ್ರೂ ಆಗಬಹುದು. ಸೊ ಹಾಗಾಗಿ ತುಂಬಾ ಹುಷಾರಾಗಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಆದ್ರೆ ಈಗಾಗಲೇ ಇನ್ವೆಸ್ಟ್ ಮಾಡಿರುವಂತವ್ರು ನಿಮ್ಮ ನೆಕ್ಸ್ಟ್ ಸ್ಟ್ರಾಟಜಿ ಏನಿದೆ ಅದನ್ನ ಮಾಡ್ಲಿಕ್ಕೆ ಮೇ ಬಿ ಈ ವಿಡಿಯೋ ಸಹಾಯ ಆಗ್ಬೋದು. ಹಾಗೆ ಲಾಂಗ್ ಟರ್ಮ್ಗೆ ನೀವು ಯಾವುದೇ ಸ್ಟಾಕ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ಅಂತಹ ಸ್ಟಾಕ್ ಅಲ್ಲಿ bonus split ಸಿಗುತ್ತೆ ಅಂತಂದ್ರೆ ಖಂಡಿತ ಅದು ನಿಮ್ಗೆ ಅಡ್ವಾಂಟೇಜ್ ಹೌದು ಲಾಂಗ್ ಟರ್ಮ್ ಅಲ್ಲಿ. ಹಾಗಾಗಿ ಅಂತಹ ಸ್ಟಾಕ್ ಗಳಲ್ಲಿ ಕಂಟಿನ್ಯೂ ಕೂಡ ಮಾಡಬಹುದು. ಆ ಸ್ಟಾಕ್ ಕರೆಕ್ಷನ್ ಆಗ್ಬೋದು ಅಥವಾ ಕನ್ಸಾಲಿಡೇಟ್ ಆಗ್ಬೋದು. ಯಾಕಂದ್ರೆ ಒಳ್ಳೆ ಸ್ಟಾಕ್ ಗಳು 20-30% ಏನಾದ್ರು ಕರೆಕ್ಷನ್ ಆದ್ರೆ ಅದು ನಮಗೆ ಗುಡ್ ಆಪರ್ಚುನಿಟಿ ಅಂತ ಅವಕಾಶವನ್ನ ಬಳಸ್ಕೊಳ್ಬಹುದು ಕೂಡ. ಆದ್ರೆ bonus split ನ ಕಾರಣಕ್ಕೆ ಖಂಡಿತ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಡಿ, ನೀವು ಟ್ರಾಪ್ ಆಗುವಂತ ಸಾಧ್ಯತೆ ಇರುತ್ತೆ. ನಾನು ಕವರ್ ಮಾಡ್ತಿರುವಂತ ಉದ್ದೇಶ ಇಷ್ಟೇ, ಸ್ಟಾಕ್ ಗಳಲ್ಲಿ ಪ್ರೈಸ್ ಅಡ್ಜಸ್ಟ್ಮೆಂಟ್ ಆಗುತ್ತೆ. ಸೊ ಅಂತ ಸಮಯದಲ್ಲಿ ತುಂಬಾ ಜನ ಹೊಸಬರು ಭಯ ಪಡ್ತಾರೆ. ಇಲ್ಲಿ ಕಾರ್ಪೊರೇಟ್ ಆಕ್ಷನ್ಸ್ ಆಗ್ತಿರೋದ್ರಿಂದ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಸ್ವಲ್ಪ ದಿನ ಅಂದ್ರೆ ಸ್ಪ್ಲಿಟ್ ಆಗ್ಬೋದು ಅಥವಾ ಬೋನಸ್ ಆಗ್ಬೋದು. ಆದಾಗ ಅಡಿಷನಲ್ ಶೇರುಗಳು ಕ್ರೆಡಿಟ್ ಆಗ್ಲಿಕ್ಕೆ ಕೆಲವೊಂದ್ಸಲ ಟೈಮ್ ತಗೊಳುತ್ತೆ. ಕೆಲವು ಸಲ ಒಂದ್ ವಾರ ತಗೊಳ್ಬಹುದು, 2 ವಾರ ತಗೊಳ್ಬಹುದು, ಕೆಲವು ಸಲ ಒಂದ್ ತಿಂಗಳು ಕೂಡ ತಗೊಳುತ್ತೆ. ಬಟ್ ಫಾರ್ ಶೂರ್ ಕ್ರೆಡಿಟ್ ಆದೇ ಆಗುತ್ತೆ ಸ್ಟಾಕ್ಗಳು. ಸೊ ಆಗ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಅಡ್ಜಸ್ಟೆಡ್ ಪ್ರೈಸ್ ತೋರಿಸುತ್ತೆ. ಸೊ ಅಲ್ಲಿವರೆಗೂ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ನೆಗೆಟಿವ್ ತೋರಿಸ್ತಾ ಇರ್ಬೋದು, ಅಂದ್ರೆ ಆ ಪರ್ಟಿಕ್ಯುಲರ್ ಸ್ಟಾಕ್ ಅಲ್ಲಿ. ಆಗ ಅಂತ ಭಯ ಪಡುವಂತ ಅವಶ್ಯಕತೆ ಖಂಡಿತ ಇರೋದಿಲ್ಲ. ಸೊ ನೋಡ್ತಾ ಹೋಗೋಣ ಒಂದೊಂದೇ ಸ್ಟಾಕ್ ಗಳನ್ನ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಅಗೇನ್ ನಾನು ರಿಪೀಟ್ ಮಾಡ್ತೀನಿ, stock split bonus ಕಾರಣಕ್ಕೆ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಬೇಡಿ. ಇನ್ ಕೇಸ್ ಆ ಕಂಪನಿಯ ಬಿಸ್ನೆಸ್ ಚೆನ್ನಾಗಿದೆ, ಫ್ಯೂಚರ್ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ಸ್ಟಾಕ್ ಅಲ್ಲಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ಮೆಂಟ್ ಮಾಡೋ ಅಂತ ಡಿಸಿಷನ್ ತಗೊಂಡಿದ್ದೀನಿ, ಹಾಗಾಗಿ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂತಂದ್ರೆ ಖಂಡಿತ ಅಂತವ್ರು ಕಂಟಿನ್ಯೂ ಮಾಡಬಹುದು. ಆದ್ರೆ ಶಾರ್ಟ್ ಟರ್ಮ್ಗಾಗಿ ಇನ್ವೆಸ್ಟ್ ಮಾಡೋರು ತುಂಬಾ ಹುಷಾರಾಗಿರ್ಬೇಕಾಗುತ್ತೆ, ಕೆಲವು ಸಲ ಲಾಸ್ ಕೂಡ ಆಗುತ್ತೆ. ಸೊ ಹಾಗಾಗಿ ವಿಷಯ ತಿಳ್ಕೊಳ್ಳಿ, ಯಾವ ಸ್ಟಾಕ್ ಗಳಲ್ಲಿ ಈ ವಾರ ಏನಾಗುತ್ತೆ ಅಂತ. ಸೊ ನಿಮ್ಮ ಹತ್ರ ಇದ್ರೆ ಓಕೆ, ಇಲ್ಲ ಅಂತ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಕೂಡ ಮಾಡಬಹುದು. ಗೆಳೆಯರೆ, ಮೊದಲನೇ ಸ್ಟಾಕ್ ಚಾಯ್ಸ್ ಇಂಟರ್ನ್ಯಾಷನಲ್ ₹542 ಟ್ರೇಡ್ ಆಗ್ತದೆ. ಹಾಗೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಒಂದು ಸ್ಮಾಲ್ ಕ್ಯಾಪ್ ಕಂಪನಿ, 5,400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ನಾವು NSE website ಅಲ್ಲಿ ಕಾರ್ಪೊರೇಟ್ ಡಿಸ್ಕ್ಲೋಸರ್ಸ್ ಗೆ ಬಂದ್ರೆ ನೋಡಬಹುದು, bonus 1:1, 20 February X date. ಅಂದ್ರೆ ನಾಡಿದ್ದು ಈ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. 542, 260, 270 ಅಥವಾ 280 ರೇಂಜ್ ಅಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ ಪ್ರೈಸ್ ಅಡ್ಜಸ್ಟ್ ಆಗಿ. ಸೊ ಹಾಗಾಗಿ ಶಾರ್ಟ್ ಟರ್ಮ್ ಅಲ್ಲಿ ಬೋನಸ್ ನ ಬೆನಿಫಿಟ್, stock split ನ ಬೆನಿಫಿಟ್ ಏನು ಸಿಗೋದಿಲ್ಲ. ಖಂಡಿತ ಲಾಂಗ್ ಟರ್ಮ್ ಅಲ್ಲಿ ಕಾಂಪೌಂಡಿಂಗ್ ಬೆನಿಫಿಟ್ ಕೊಡುತ್ತೆ, ಅದು 5-10 ವರ್ಷ ಹೋಲ್ಡ್ ಮಾಡುವಂತವ್ರಿಗೆ. ಇಲ್ಲ ಅಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಏನಂತ ದೊಡ್ಡ ಬೆನಿಫಿಟ್ ಸಿಗೋದಿಲ್ಲ. ಇನ್ ಕೇಸ್ ಅನೌನ್ಸ್ ಮಾಡಿದ್ಮೇಲೆ ಒಂದ್ ಸ್ವಲ್ಪ ರ್ಯಾಲಿ ಬಂದ್ರೆ ಸ್ಟಾಕ್, ಸೊ ಆ ಬೆನಿಫಿಟ್ ಇರುತ್ತೆ. ಬಟ್ ಕೆಲವು ಸಲ ಇತ್ತೀಚಿನ ಬೆಸ್ಟ್ ಎಕ್ಸಾಂಪಲ್ ಗಳನ್ನ ನೋಡಿದ್ರೆ stock split ಅಥವಾ ಬೋನಸ್ ನ ನಂತರ ಸಾಕಷ್ಟು ಕಂಪನಿಗಳು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದವೆ ಅಥವಾ ಕನ್ಸಾಲಿಡೇಟ್ ಆಗಿದಾವೆ. ಸೊ ಅಂತ ಸಮಯದಲ್ಲಿ ಶಾರ್ಟ್ ಟರ್ಮ್ ಗೇನ್ಸ್ ಆಗೋದು ತುಂಬಾ ಕಡಿಮೆ. ಹಾಗೆ ಈ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ ಒನ್ ಇಯರ್ ಅಲ್ಲಿ 108% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಹಾಗೆ ನಾವು 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, 5 ಇಯರ್ಸ್ ಇನ್ನು ಕಂಪ್ಲೀಟ್ ಆಗಿಲ್ಲ, 2022ರಿಂದ ಇದೆ ಕಂಪನಿ. ಇಲ್ಲಿವರೆಗೂ 259% ರಿಟರ್ನ್ಸ್ ಕೊಟ್ಟಿದೆ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಹಾಗೆ ಒಂದ್ಸಲ BSE ನಲ್ಲಿ ಏನಾದ್ರು ಇದೆಯಾ ನೋಡ್ಬಿಡೋಣ. ಕೆಲವೊಂದ್ಸಲ BSE ನಲ್ಲಿ ಜಾಸ್ತಿ ದಿನದ ಚಾರ್ಟ್ ಸಿಗುತ್ತೆ. NSE ನಲ್ಲಿ ಇತ್ತೀಚೆಗೆ ಲಿಸ್ಟ್ ಆಗಿರುವಂತಹ ಚಾನ್ಸಸ್ ಇರುತ್ತೆ. ಬಟ್ ಒಂದ್ಸಲ ನೋಡೋಣ. ಎಸ್, ನೋಡಬಹುದು, BSE ನಲ್ಲಿ 5 ಇಯರ್ಸ್ ಫುಲ್ ಚಾರ್ಟ್ ಇದೆ. 2019ರಿಂದ ಇಲ್ಲಿವರೆಗೂ 1700% ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು ಈ ರೀತಿ ಪರ್ಫಾರ್ಮೆನ್ಸ್. ಎಸ್ಪೆಷಲಿ 2021ರ ನಂತರ ರಾಕೆಟ್ ಸ್ಪೀಡ್ ರ್ಯಾಲಿ ಈ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಸಣ್ಣ ಕಂಪನಿ, ರಿಸ್ಕ್ ಕೂಡ ಜಾಸ್ತಿ ಇರುತ್ತೆ. ನೆಕ್ಸ್ಟ್ ಎರಡನೇ ಸ್ಟಾಕ್ ಲಾಜಿಕಾ ಇನ್ಫೋವೇ ಅಥವಾ ಈಸ್ಟರ್ನ್ ಲಾಜಿಕಾ ಅಂತ ಕರೀತಾರೆ. ಸೊ ಈ ಸ್ಟಾಕ್ ನೋಡಬಹುದು, ₹1489 ಟ್ರೇಡ್ ಆಗ್ತಿದೆ. ಸೊ ಇದಂತೂ ಅತಿ ಹೆಚ್ಚು ರಿಸ್ಕ್ ಇರುವಂತಹ ಸ್ಟಾಕ್. ಬರೀ 424 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಸಣ್ಣ ಕಂಪನಿ ಅಂತ ಹೇಳ್ಬೋದು ಇದನ್ನ, ಮೈಕ್ರೋ ಕ್ಯಾಪ್ ಸ್ಟಾಕ್. ಹಾಗೆ ಈ ಕಂಪನಿ ಬಗ್ಗೆ ಬಂದ್ರೆ ನಾವು BSE website ಅಲ್ಲಿ ಕಾರ್ಪೊರೇಟ್ ಆಕ್ಷನ್ಸ್ ಗೆ ಬಂದ್ರೆ, ಸೊ ನೀವು ಇಲ್ಲಿ ನೋಡಬಹುದು, 21/2/2024 bonus issue 5:1, ex date 21 ಇದೆ. ಅಂದ್ರೆ ಬುಧವಾರ ಎಕ್ಸ್ ಡೇಟ್ ಇರುತ್ತೆ. ಬುಧವಾರ ಇದರ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಈಗ 1487 ಇರುವಂತದ್ದು ಅಡ್ಜಸ್ಟ್ ಆಗುತ್ತೆ. ಒಂದು ಶೇರ್ ಇದ್ರೆ ಐದು ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಸೊ ಮೊದಲನೇದು ಚಾಯ್ಸ್ ಇಂಟರ್ನ್ಯಾಷನಲ್, ಅದು ಒಂದು ಶೇರ್ ಇದ್ರೆ ಒಂದು. ಆದ್ರೆ ಇದು ಒಂದು ಶೇರ್ಗೆ ಐದು ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಅಂದ್ರೆ ಈ 1489 ಸಿಕ್ಸ್ ಶೇರ್ಗಳಾಗುತ್ತೆ, ಸಿಕ್ಸ್ ಪಾರ್ಟ್ಸ್ ಆಗುತ್ತೆ. 1489 ಡಿವೈಡೆಡ್ ಬೈ 6 ಆಗುತ್ತೆ. ಸೊ ಅದೆಷ್ಟು ಅಮೌಂಟ್ ಬರುತ್ತೋ ಅಷ್ಟು ಪ್ರೈಸ್ ಬುಧವಾರ ನಮಗೆ ನೋಡ್ಲಿಕ್ಕೆ ಕಾಣುತ್ತೆ. ಇನ್ ಕೇಸ್ ಇನ್ವೆಸ್ಟ್ ಮಾಡಿರೋರು ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಬೋನಸ್ ನ ಕಾರಣಕ್ಕೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 558% ರ್ಯಾಲಿ ಹೋಗಿದೆ ಒನ್ ಇಯರ್ ಅಲ್ಲಿ. ರ್ಯಾಲಿಯನ್ನ ಕೊಟ್ಟಿದೆ. ಹಾಗಾಗಿ ಕಂಪನಿ ಕಾರ್ಪೊರೇಟ್ ಆಕ್ಷನ್ ತಗೊಳ್ತಿದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, 5 ಇಯರ್ಸ್ ಇನ್ನೂ ಆಗಿಲ್ಲ, 23ರ ಜನವರಿಯಿಂದ ಲಿಸ್ಟ್ ಆಗಿರುವಂತಹ ಕಂಪನಿ. ಈಗಾಗಲೇ ನಾನು ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಓಪನ್ ಮಾಡಿದೆ ಅಥವಾ BSE. 2023 ಜನವರಿಯಲ್ಲಿ ಲಿಸ್ಟ್ ಆದಂತಹ ಕಂಪನಿ ಜಸ್ಟ್ ಒನ್ ಇಯರ್ 470% ರಿಟರ್ನ್ಸ್ ಅನ್ನ ಇಲ್ಲಿವರೆಗೂ ಕೊಟ್ಟಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು, ಬಟ್ ಹೈಲಿ ರಿಸ್ಕಿ ಸ್ಟಾಕ್. ಯಾಕಂದ್ರೆ ಮಾರ್ಕೆಟ್ ಕ್ಯಾಪ್ ನೋಡಬಹುದು, ಬರೀ 424 ಕೋಟಿ ಇದೆ. ಸಣ್ಣ ಕಂಪನಿ. ಇಂಥ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದಾಗ ನಮ್ಮ ಇನ್ವೆಸ್ಟ್ಮೆಂಟ್ ಝೀರೋ ಆಗುವಂತ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಸಣ್ಣ ಕಂಪನಿಗಳು, ಹಾಗೆ ಬೆಳೆದ್ರೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುವಂತ ಸಾಧ್ಯತೆ ಇರುತ್ತೆ ಈ ರೀತಿ. ಸೊ ಎರಡು ಚಾನ್ಸಸ್ ಇರುತ್ತೆ. ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ನಾವು ಮುಂದುವರಿಬೇಕಾಗುತ್ತೆ. ಹಾಗೆ ಇನ್ನೊಂದು ಸ್ಟಾಕ್, ತುಂಬಾನೇ ಪ್ರಶ್ನೆಗಳು ಬರುವಂತ ಸ್ಟಾಕ್ SG mart. ₹11,258 trade ಆಗ್ತಿದೆ. ಇದಂತೂ most of the time circuits ಅಲ್ಲೇ ಮೂವ್ ಆಗ್ತಾ ಇದೆ. ಹಾಗೆ ಇದರ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 6200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದನ್ನ BSE website ಅಲ್ಲಿ ಓಪನ್ ಮಾಡಿದೀನಿ. ಇಲ್ಲಿ ನೋಡಬಹುದು, bonus and split ಎರಡು ಕೂಡ ಇದೆ. ಸೊ ಮೊದಲಿಗೆ stock split 22ನೇ ತಾರೀಕು, ಬೋನಸ್ ಕೂಡ 22ನೇ ತಾರೀಕು ಇದೆ. ಎಕ್ಸ್ ಡೇಟ್ 10 ರೂಪಾಯಿ ಇರುವಂತದ್ದು ಫೇಸ್ ವ್ಯಾಲ್ಯೂ 1 ರೂಪಾಯಿ ಆಗುತ್ತೆ, ಅಂದ್ರೆ 1:10 ಆಗುತ್ತೆ. ಹಾಗೆ ಬೋನಸ್ ಇಶ್ಯೂ 1:1 ಇದೆ. ಅಂದ್ರೆ ಒಂದು ಶೇರ್ ಇದ್ರೆ 20 ಶೇರ್ಗಳಾಗುತ್ತೆ SG mart. ಹಾಗೆ SG mart ನ ಪ್ರೈಸ್ 11,258 ಇದೆ. ಡೇಟ್ ನಾವು ಈಗ ತಾನೇ ನೋಡಿದ್ವಿ, 22ನೇ ತಾರೀಕು. 22ನೇ ತಾರೀಕು ಇನ್ ಕೇಸ್ 11,258 ಡಿವೈಡೆಡ್ ಬೈ 20 ಆಗುತ್ತೆ ಇದು ಪ್ರೈಸ್. ಅಂದ್ರೆ 21ನೇ ತಾರೀಕಿನ ಕ್ಲೋಸ್ ಏನಿರುತ್ತೆ ಅದರಲ್ಲಿ ಡಿವೈಡೆಡ್ ಬೈ 20 ಆಗುತ್ತೆ. ಒಂದ್ಸಲ ಕ್ಯಾಲ್ಕುಲೇಟ್ ಮಾಡ್ಬಿಡೋಣ ಇರಿ. ಫಾರ್ ಎಕ್ಸಾಂಪಲ್, ಉದಾಹರಣೆಗೆ 11,258 ಸೇಮ್ ಅಮೌಂಟ್ ಇದೆ ಅಂದ್ಕೊಳ್ಳಿ. 21ನೇ ತಾರೀಕು ಕ್ಲೋಸಿಂಗ್ 11,258 ಡಿವೈಡೆಡ್ ಬೈ 20 ಮಾಡಿದ್ರೆ ನೋಡ್ಬೋದು 562 ರೂಪಾಯಿ. ಸೊ ಇಷ್ಟು ಅಮೌಂಟ್ ಅಪಿಯರ್ ಆಗುತ್ತೆ 22ನೇ ತಾರೀಕು ಟ್ರೇಡಿಂಗ್ ಸೆಷನ್ ಅಲ್ಲಿ. ಸೊ ನಾನು ಉದಾಹರಣೆಗೆ ತಗೊಂಡಿದ್ದೀನಿ, 21ನೇ ತಾರೀಕು ಕ್ಲೋಸಿಂಗ್ ಎಷ್ಟಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇದು. ಹಾಗೆ ಇದರ ಪರ್ಫಾರ್ಮೆನ್ಸ್ ಅನ್ನ ನಾವು ಒಂದ್ಸಲ ನೋಡೋದಾದ್ರೆ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ನೋಡಬಹುದು, 2500%. ಸೊ ಭರ್ಜರಿ ರ್ಯಾಲಿಯನ್ನ ಈ ಸ್ಟಾಕ್ ಕಂಡಿದೆ. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ 10,000% ಇಲ್ಲಿ ನೋಡಬಹುದು, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಎಸ್ಪೆಷಲಿ 2023 ಇದರಲ್ಲಿ ಇನ್ವೆಸ್ಟ್ ಮಾಡಿದವರ ಅದೃಷ್ಟವನ್ನು ಬದಲಾಯಿಸಿದೆ. ಸೊ ಇಂಥ ಕಡೆ ಕೆಲವು ಸಲ ತುಂಬಾನೇ ಕರೆಕ್ಷನ್ ಬರುವಂತ ಸಾಧ್ಯತೆಗಳು ಕೂಡ ಇರುತ್ತೆ. ಸೊ ಅದನ್ನು ಕೂಡ ನೀವು ಅರ್ಥ ಮಾಡ್ಕೊಂಡು ಮುಂದುವರಿಬೇಕಾಗುತ್ತೆ. ತುಂಬಾ ಜನ ಇದರಲ್ಲಿ ಈಗಾಗಲೇ ಇನ್ವೆಸ್ಟ್ ಮಾಡಿದ್ದೀರಿ, ಯಾಕಂದ್ರೆ ಪ್ರಶ್ನೆಗಳು ಬರ್ತಾ ಇರುತ್ತೆ. ಹಾಗಾಗಿ ಗೊತ್ತಾಗುತ್ತೆ. ಇನ್ ಕೇಸ್ 6 ತಿಂಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 6 ತಿಂಗಳಲ್ಲಿ 233%, ಒಂದ್ ತಿಂಗಳಲ್ಲಿ ನೋಡಬಹುದು 8% ಡೌನ್ ಇದೆ. ಅದರಲ್ಲೂ 12,520ಕ್ಕೆ ಹೋಗಿ ನೋಡಬಹುದು ಕರೆಕ್ಷನ್ ಯಾವ ರೀತಿ ಇತ್ತು ಅಂತ. ಆಲ್ಮೋಸ್ಟ್ 20% ಡೌನ್ ಆಯ್ತು. ಅದು ಡೈಲಿ ಸರ್ಕ್ಯೂಟ್ಸ್ ಅಲ್ಲೇ ಟ್ರೇಡ್ ಆಗೋದೇ ಕಮ್ಮಿ, ಸರ್ಕ್ಯೂಟ್ಸ್ ಅಲ್ಲೇ ಮೂವ್ ಆಗೋದು ಜಾಸ್ತಿ. ಸೊ ಅದ್ರ ನಂತರ ಈಗ ಡೌನ್ ಇಂದ ಇಲ್ಲಿವರೆಗೂ ನೋಡಬಹುದು 12% ರಿಕವರಿ ಕೂಡ ಆಗಿದೆ. ಸೊ ಈ ರೀತಿ ಪಂಪ್ ಅಂಡ್ ಡಂಪ್ ಕೆಲವು ಸಲ ನಡೀತಾ ಇರುತ್ತೆ. ಹಾಗಾಗಿ ಅದನ್ನೆಲ್ಲನೂ ಕೂಡ ನೋಡಿ ಡಿಸಿಷನ್ ತಗೊಳ್ಬೇಕಾಗುತ್ತೆ. ಈಗಾಗಲೇ ಕಂಪನಿ bonus ಸ್ಪ್ಲಿಟ್ ಅನೌನ್ಸ್ ಮಾಡಿದಾಗಲೇ ನಾನು ಡೀಟೇಲ್ ವಿಡಿಯೋ ಮಾಡಿದ್ದೆ, ರಿಸ್ಕಿ ಸ್ಟಾಕ್ ಅಂತ ಕೂಡ ಹೇಳಿದ್ದೆ. ಸೊ ನೋಡೋಣ ಮುಂದುವರೆದ ಯಾವ ರೀತಿ ಪರ್ಫಾರ್ಮ್ ಮಾಡುತ್ತೆ. ಅದು 22ನೇ ತಾರೀಕು ಇರುತ್ತೆ ರೆಕಾರ್ಡ್ ಸಾರಿ ಎಕ್ಸ್ ಡೇಟ್. ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಸೊ ನಿಮ್ಮ ಪೋರ್ಟ್ಫೋಲಿಯೋದಲ್ಲಿ ಡೌನ್ ತೋರಿಸುತ್ತೆ, ಹಾಗಂತ ಭಯ ಪಡುವಂತ ಅವಶ್ಯಕತೆ ಇಲ್ಲ. ಒನ್ಸ್ ಅಡಿಷನಲ್ ಶೇರ್ಸ್ ಕ್ರೆಡಿಟ್ ಆದ್ಮೇಲೆ ಅದು ಅಡ್ಜಸ್ಟ್ ಕೂಡ ಆಗುತ್ತೆ. ನೆಕ್ಸ್ಟ್ ನಾಲ್ಕನೇ ಕಂಪನಿ ಮಾಸ್ ಫೈನಾನ್ಷಿಯಲ್ ಸರ್ವಿಸಸ್, 1002 ರೂಪಾಯಿ ಟ್ರೇಡ್ ಆಗ್ತಿರುವಂತಹ ಸ್ಟಾಕ್. ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 5400 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಆಲ್ಮೋಸ್ಟ್ ಎಲ್ಲ ಕೂಡ ಸ್ಮಾಲ್ ಕ್ಯಾಪ್ ಕಂಪನಿಗಳೇ ಇವು. BSE website ಗೆ ಬಂದು ನಾವು ಕಾರ್ಪೊರೇಟ್ ಆಕ್ಷನ್ಸ್ ಗೆ ಬಂದ್ರೆ ನೋಡಬಹುದು, ಬೋನಸ್ ಇಶ್ಯೂ 2:1, ಅಂದ್ರೆ ಒಂದು ಶೇರ್ ಇದ್ರೆ ಎರಡು ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ ಕಂಪನಿ. ಸೊ ಈ ಕಂಪನಿ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡೋದಾದ್ರೆ ಒನ್ ಇಯರ್ ಅಲ್ಲಿ 24% ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. 5 ಇಯರ್ಸ್ ಅಲ್ಲಿ 85% ನೋಡಬಹುದು ಎಷ್ಟು ವೋಲಟೈಲ್ ಪರ್ಫಾರ್ಮೆನ್ಸ್ ಅನ್ನ ಈ ಕಂಪನಿ 5 ಇಯರ್ಸ್ ಅಲ್ಲಿ ಕೊಟ್ಟಿದೆ ಅಂತ. ಬರೀ 85% ರಿಟರ್ನ್ಸ್ ಕೊಟ್ಟಿದೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, 2017ರಿಂದ ಇರುವಂತಹ ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇಲ್ಲಿವರೆಗೂ ಕೊಟ್ಟಿ. ಸೊ ಬೋನಸ್ ಕೊಡ್ತಿದೆ ಅಂತ ಜಂಪ್ ಆದ್ರೆ ಸೊ ಈ ರೀತಿ ರಿಸ್ಕ್ ಕೂಡ ಇರುತ್ತೆ. ಹಾಗಾಗಿ ಇದನ್ನೆಲ್ಲ ಮುಂಚೆ ತಿಳ್ಕೊಂಡು ನಂತರ ಇನ್ವೆಸ್ಟ್ ಮಾಡೋದು ಬೆಟರ್. ಹಾಗೆ ಇದರ ನಂತರ ನೆಕ್ಸ್ಟ್ ಕಂಪನಿ ನಾವು ನೋಡೋದಾದ್ರೆ ನಾಲ್ಕನೇ ಕಂಪನಿ ಆಯ್ತು, ಐದನೇ ಕಂಪನಿ ನೋಡೋಣ. ಲಾಸ್ಟ್ ಕಂಪನಿ ರೆಮಿಡಿಯಂ ಲೈಫ್ ಕೇರ್. ಇದ್ರ ಬಗ್ಗೆ ಕೂಡ ಸಾಕಷ್ಟು ಪ್ರಶ್ನೆಗಳು ಕಮೆಂಟ್ ಸೆಕ್ಷನ್ ಅಲ್ಲಿ ಬರ್ತಾ ಇದಾವೆ. ಹಾಗೆ ಇದು ಕೂಡ ನೋಡಬಹುದು, 1100 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇದು ಕೂಡ ಅತಿ ಹೆಚ್ಚು ರಿಸ್ಕ್ ಇರುವಂತಹ ಕಂಪನಿ. ಫ್ರೈಡೆ ಸೆಷನ್ ಅಲ್ಲಿ ನೋಡಬಹುದು 8% ರ್ಯಾಲಿ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಸೊ ನೋಡೋಣ ಇದು ಯಾವ ರೀತಿ ಕಾರ್ಪೊರೇಟ್ ಆಕ್ಷನ್ ಕೊಡ್ತಾ ಇದೆ ಅಂತ. ಸೊ BSE website ಅಲ್ಲಿ ಓಪನ್ ಮಾಡಿ ನಾವು ಇಲ್ಲಿ ಕಾರ್ಪೊರೇಟ್ ಆಕ್ಷನ್ಸ್ ಗೆ ಬಂದ್ರೆ ನೋಡಬಹುದು, ಕಂಪನಿ stock split ಮಾಡ್ತಾ ಇದೆ. 5 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ 1 ರೂಪಾಯಿ ಮಾಡ್ತಾ ಇದೆ. ಅಂದ್ರೆ ಒಂದು ಶೇರ್ 5 ಶೇರ್ ಆಗುತ್ತೆ. ಸೇಮ್ ಅಗೇನ್ 583 ರೂಪಾಯಿ ಡಿವೈಡೆಡ್ ಬೈ 5 ಆಗುತ್ತೆ. ಸೊ 100 ಸಮಥಿಂಗ್ ಪ್ರೈಸ್ ಬರುತ್ತೆ. ಸೊ ನಾವು ಡೇಟ್ ಅನ್ನು ನೋಡೋದಾದ್ರೆ 23ನೇ ತಾರೀಕಿದು ಎಕ್ಸ್ ಡೇಟ್. ನಾವಾಗೆ ಮಾಸ್ ಫೈನಾನ್ಷಿಯಲ್ ಸರ್ವಿಸಸ್ ಡೇಟ್ ನ ನಾವು ಅಬ್ಸರ್ವ್ ಮಾಡಲಿಲ್ಲ. ನೋಡಬಹುದು ಇದು ಕೂಡ 22ನೇ ತಾರೀಕಿದೆ. SG mart ಕೂಡ 22 ಎಕ್ಸ್ ಡೇಟ್, ಇದು ಕೂಡ 22. ಹಾಗೆ ರೆಮಿಡಿಯಂ 23 ಇರುತ್ತೆ ಎಕ್ಸ್ ಡೇಟ್. ಹಾಗೆ ಇದರ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಒನ್ ಇಯರ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಇದೆ, 1400%.
ಹಾಗೆ ಹೈ ಇಂದ ನೋಡಬಹುದು, ಈಗಲೂ ಕೂಡ 31% ಡೌನ್ ಅಲ್ಲಿ ಇದೆ. ಅತಿ ಹೆಚ್ಚು ಅಂದ್ರೆ 46% ಡೌನ್ ವರೆಗೂ ಆಗಿತ್ತು. ಅದರ ನಂತರ ಸ್ವಲ್ಪ ರಿಕವರಿ ಮಾಡಿದೆ ಇತ್ತೀಚಿನ ದಿನಗಳಲ್ಲಿ. ಸೊ ಇದೇ ಸಣ್ಣ ಕಂಪನಿಗಳಲ್ಲಿ ಇರುವಂತಹ ರಿಸ್ಕ್. ಸೊ ಹಾಗೆ 5 ವರ್ಷದಲ್ಲಿ ನೋಡಬಹುದು 21,000% ರಿಟರ್ನ್ಸ್. ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 2019ರಲ್ಲಿ ₹2.75 ಇದ್ದಂತ ಸ್ಟಾಕ್ 583ವರೆಗೂ ಬಂದಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಸೇಮ್ 2018ರಿಂದ ಇದೆ. ಸೊ ಎಸ್ಪೆಷಲಿ ನೋಡಬಹುದು ಜನವರಿ 2023ರಿಂದ ರಾಕೆಟ್ ರೀತಿ ರ್ಯಾಲಿ ಬಂದಿರೋದು. ಸೊ ಅದ ನಂತರ ಒಳ್ಳೆ ಕರೆಕ್ಷನ್ ಕೂಡ ಕಂಡು ಬಂದಿದೆ. 30% ಡೌನ್ ಅಲ್ಲಿ ಇದೆ ಈಗಲೂ ಕೂಡ ಹೈ ಇಂದ. ಸೊ ಇದು ಕೂಡ ರಿಸ್ಕಿ ಸ್ಟಾಕ್. ಬರೀ 1,100 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಜಸ್ಟ್ ನಾವು ನ್ಯೂಸ್ ನೋಡಿ stock split ಆಗುತ್ತೆ, ಬೋನಸ್ ಕೊಡುತ್ತೆ ಅಂತ ಜಂಪ್ ಆದ್ರೆ ಈ ರೀತಿ ರಿಸ್ಕ್ ಕೂಡ ಇರುತ್ತೆ. ಸೊ ಹಾಗಾಗಿ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು ನಾವು ಮುಂದುವರಿಬೇಕಾಗುತ್ತೆ. 6 ಮಂತ್ಸ್ ಅಲ್ಲಿ ನೋಡಬಹುದು 28% ಡೌನ್. ತುಂಬಾ ಜನ ಪ್ರಶ್ನೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಾನು ಕವರ್ ಮಾಡಿದೀನಿ ಈ ಎಲ್ಲ ಸ್ಟಾಕ್ ಗಳನ್ನು ಕೂಡ. ಇಲ್ಲಾಂದ್ರೆ ಯೂಶುವಲಿ ನಾನು ಇಗ್ನೋರ್ ಮಾಡ್ತೀನಿ. ಎಷ್ಟೋ ಕಂಪನಿಗಳು ಪ್ರತಿ ವಾರ ಕೂಡ ಒಂದಲ್ಲ ಒಂದು ಕಾರ್ಪೊರೇಟ್ ಆಕ್ಷನ್ ಅನ್ನು ತಗೊಳ್ತಾ ಇರುತ್ತವೆ. ಬಟ್ ನಾವು ವಿಡಿಯೋ ಕವರ್ ಮಾಡಿದಾಗ ಏನಾಗುತ್ತೆ, ಕೆಲವರು ಬ್ಲೈಂಡ್ಲಿ ಹೋಗಿ ಇನ್ವೆಸ್ಟ್ ಮಾಡ್ಬಿಡ್ತಾರೆ. ಸೊ ಆ ಕಾರಣಕ್ಕಾಗಿ ನಾನು ಯೂಶುವಲಿ ಅವಾಯ್ಡ್ ಮಾಡ್ತೀನಿ ಇಂಥ ಸ್ಟಾಕ್ ಗಳನ್ನ ಕವರ್ ಮಾಡೋದನ್ನ. ಬಟ್ ತುಂಬಾ ಜನ ಈ ಸ್ಟಾಕ್ ಗಳ ಬಗ್ಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಪ್ರಶ್ನೆ ಮಾಡ್ತಿರೋದ್ರಿಂದ ನಾನು ನಿಮ್ಮ ಮುಂದೆ ತಂದಿದ್ದೀನಿ ಈ ವಾರ ಕಾರ್ಪೊರೇಟ್ ಆಕ್ಷನ್ ಕೊಡ್ತಾರ ಅಂತ. ಬರೀ bonus split ನ ಕಾರಣಕ್ಕೆ ಖಂಡಿತ ಯಾವುದೇ ಸ್ಟಾಕ್ ಅಲ್ಲಿ ಜಂಪ್ ಆಗಬೇಡಿ, ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಡಿ ₹1 ಕೂಡ. ಆದ್ರೆ ಕಂಪನಿಯ ಬಿಸ್ನೆಸ್ ಇಷ್ಟ ಆಗಿದೆ, ಲಾಂಗ್ ಟರ್ಮ್ ಅಲ್ಲಿ ಈ ಕಂಪನಿಯಲ್ಲಿ ಒಳ್ಳೆ ಅಪರ್ಚುನಿಟಿ ಇದೆ, ಒಳ್ಳೆ ರಿಟರ್ನ್ ಸಿಗಬಹುದು ಅಂತ ಅನ್ಸಿದ್ರೆ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳೋದು ಓಕೆ. ಬರೀ ಕಾರ್ಪೊರೇಟ್ ಆಕ್ಷನ್ ನ ಕಾರಣಕ್ಕೆ ಡಿಸಿಷನ್ ತಗೊಳ್ಳೋದು ತುಂಬಾ ದೊಡ್ಡ ತಪ್ಪಾಗ್ಬೋದು. ಯಾಕಂದ್ರೆ ಕಾರ್ಪೊರೇಟ್ ಆಕ್ಷನ್ ಆದ್ಮೇಲೆ ಈ ರೀತಿ ಪ್ರಾಫಿಟ್ ಬುಕಿಂಗ್ ಕಂಡು ಬಂದ್ರೆ ಮುಂದೆ ಕೂಡ ಸೊ ಅಂತಹ ಸಮಯದಲ್ಲಿ ಹೋಲ್ಡ್ ಮಾಡೋದಕ್ಕೆ ಕಷ್ಟ ಆಗುತ್ತೆ, ಎಸ್ಪೆಷಲಿ ರಿಟೇಲ್ ಇನ್ವೆಸ್ಟರ್ಸ್ಗೆ. ಹಾಗೆ ಇವುಗಳ ಬಿಸ್ನೆಸ್ ಹೇಗಿದೆ ಅಂತ ಖಂಡಿತ ನನಗೂ ಗೊತ್ತಿಲ್ಲ. ಸ್ಟಾಕ್ಗಳು ಇತ್ತೀಚಿನ ದಿನಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿರ್ಬೋದು, ಬಟ್ ಅದೇ ರೀತಿಯ ಪರ್ಫಾರ್ಮೆನ್ಸ್ ಮುಂದೆ ಬರುತ್ತೆ ಅನ್ನೋದಕ್ಕೆ ಬಿಸ್ನೆಸ್ ಚೆನ್ನಾಗಿರ್ಬೇಕು. ಸೊ ಬಿಸ್ನೆಸ್ ಅನ್ನು ಕೂಡ ಸ್ಟಡಿ ಮಾಡಿ, ಸೊ ಅದರ ನಂತರ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನು ತಗೊಳ್ಳಿ. ಸ್ಮಾಲ್ ಕ್ಯಾಪ್ ಸ್ಟಾಕ್ ಗಳಲ್ಲಿ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನು ಮಾಡೋದು ಶುದ್ಧ ತಪ್ಪಾಗುತ್ತೆ. ಸೊ ಅಲ್ಲೇನಿದ್ರು ಮಿನಿಮಮ್ ಇನ್ವೆಸ್ಟ್ಮೆಂಟ್ ಇಂದಾನೆ ಕಂಟಿನ್ಯೂ ಮಾಡಬೇಕು. ಏನೋ 5,000, 10,000, 20,000. ಸೊ ಈ ರೀತಿ ನಿಮ್ಮ ರಿಸ್ಕ್ ಟೇಕಿಂಗ್ ಎಬಿಲಿಟಿ ಮೇಲೆ ಅದು ಡಿಪೆಂಡ್ ಆಗಿರಬೇಕು. ಸೊ ಎಲ್ಲ ಸ್ಟಾಕ್ ಗಳನ್ನ ಈ ವಾರ ಅಬ್ಸರ್ವ್ ಮಾಡಿ. ಹಾಗೆ ನಿಮ್ಮ ಹತ್ರ ಇದರಲ್ಲಿ ಯಾವ್ದಾದ್ರು ಸ್ಟಾಕ್ ಗಳಿದ್ರೆ ಈಗಾಗಲೇ ಪೋರ್ಟ್ಫೋಲಿಯೋದಲ್ಲಿ ಅಂತವನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ ಎಷ್ಟು ಜನ ಯಾವ್ಯಾವ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದಿರಿ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.